ಬಹಳ ಮುಖ್ಯವಾಗಿ ಮನೆ ಅಶೋಕ್ ಅವರು ಮತ್ತೆ ಬೇರೆ ಬೇರೆ ಮುಖಂಡರೆಲ್ಲ ಹೋಗಿ ಕೆ ಎಮ್ ನಲ್ಲಿ ಬಿಎಂಟಿಸಿ ಬಸ್ ಸ್ಟ್ಯಾಂಡ್ ಮೆಜೆಸ್ಟಿಕ್ ಅಲ್ಲಿ ಹೋಗಿ ಹೂವು ಕೊಟ್ಬಿಟ್ಟು ನಾವು ಬೆಲೆ ಏರಿಕೆ ಟಿಕೆಟ್ ದರ ಏರಿಸ್ಬಿಟ್ಟಿದ್ದೀವಿ ಸರ್ಕಾರ ಏರಿಸ್ಬಿಟ್ಟಿದೆ ಸಿದ್ದರಾಮಯ್ಯನವ್ರ ಪರವಾಗಿ ನಿಮ್ಮ ನಾನು ನಿಮಗೆ ಕ್ಷಮೆ ಕೇಳ್ತೀನಿ ಅಂತ ಮಾನ್ಯ ಅಶೋಕ್ ಅವರು ಮತ್ತು ಇನ್ನೂ ಬೇರೆ ನಾಯಕರೆಲ್ಲ ಹೋಗಿ ಅಲ್ಲಿ ಒಂದು ಪ್ರತಿಭಟನೆ ಥರ ಮಾಡಿದ್ದಾರೆ ನಾನು ಮಾಧ್ಯಮದ ಮುಖಾಂತರ ಸಾರ್ವಜನಿಕರ ಗಮನಕ್ಕೂ ಒಂದು ವಿಚಾರ ತರಲೇಬೇಕಾಗುತ್ತೆ ಮಾನ್ಯ ಅಶೋಕ್ ಅವರು ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದರು ಐದು ವರ್ಷ ಕಂಟಿನ್ಯೂಸ್ ಆಗಿ ಮಿನಿಸ್ಟರ್ ಆಗಿದ್ದರು ಅವರ ಅವಧಿನಲ್ಲಿ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಎಂಟನೇ ಎಂಟು ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಆಮೇಲೆ ಏಳು ಏಳು ಒಂಬತ್ತರಲ್ಲಿ ಮೂರು ಪಾಯಿಂಟ್ ಐದು ಆರು ಪರ್ಸೆಂಟ್ ಜಾಸ್ತಿ ಮಾಡಿದರು ಆಮೇಲೆ ಮೂರು ಮೂರು ಎರಡು ಹತ್ತರಲ್ಲಿ ನಾಲ್ಕು ಪಾಯಿಂಟ್ ಎಪ್ಪತ್ತಾರು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಇಪ್ಪತ್ತ್ಮೂರು ಆರು ಹತ್ತರಲ್ಲಿ ಮೂರು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಇಪ್ಪತ್ತಾರು ಆರು ಹನ್ನೊಂದರಲ್ಲಿ ಐ ಆರು ಪಾಯಿಂಟ್ ತೊಂಬತ್ತೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಹತ್ತೊಂಬತ್ತು ಹನ್ನೆರಡು ಹನ್ನೊಂದರಲ್ಲಿ ಐದು ಪಾಯಿಂಟ್ ಒಂದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಮೂವತ್ತು ಒಂಬತ್ತು ಹನ್ನೆರಡರಲ್ಲಿ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಮಾನ್ಯ ಅಶೋಕ್ ಅವರು ಮಂತ್ರಿಗಳಾಗಿದ್ದಾಗ ಒಟ್ಟು ಅವರ ಅವಧಿನಲ್ಲಿ ನಲವತ್ತೇಳು ಪಾಯಿಂಟ್ ಎಂಟು ಪರ್ಸೆಂಟು ದರ ಏರಿಕೆ ಮಾಡಿದ್ರು ಐದು ವರ್ಷದಲ್ಲಿ ಆಮೇಲೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದರು ಅದಕ್ಕೆ ಮುಂಚೆ ಯಡಿಯೂರಪ್ಪ ಇದ್ದರು ಯಡಿಯೂರಪ್ಪ ಅವರು ಇಪ್ಪತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಆಮೇಲೆ ಹಿಂದೆ ಎರಡು ಸಾವಿರದ ಆರರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಬಿ ಜೆ ಪಿ ಜೆ ಡಿ ಎಸ್ಸು ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದರು ಒಟ್ಟು ಒಂಬತ್ತು ಬಾರಿ ಬಿ ಜೆ ಪಿ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಒಂಬತ್ತು ಬಾರಿ ಟಿಕೆಟ್ ದರ ಏರಿಸ್ರು ನಾವು ನಾನು ಹಿಂದೆ ಒಂದು ಸಲ ಮಾತ್ರ ಟಿಕೆಟ್ ದರ ಏರಿಸಿದ್ದೆ ಹದಿನೇಳು ಪರ್ಸೆಂಟ್ ಏರಿಸಿದ್ವಿ ಆಮೇಲೆ ಡೀಸೆಲ್ ಬೆಲೆ ಕಡಿಮೆ ಆಯಿತು ಅಂತ ಎರಡು ಪರ್ಸೆಂಟ್ ಇಳಿಸಿದ್ದೆ ಹದಿನೈದು ಪರ್ಸೆಂಟು ಅಷ್ಟು ಬಿಟ್ಟರೆ ನಾವು ಈಗ ಮಾಡಿರ್ತಕ್ಕಂಥದ್ದು ಈಗಲೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಆದರೆ ಬಿ ಜೆ ಪಿ ಅವರು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಜೊತೆಗೆ ಡೀಸೆಲ್ ಬೆಲೆ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾಗ ನಲವತ್ತು ನಲ್ವತ್ತೈದು ರೂಪಾಯಿ ಇತ್ತು ಡೀಸಲ್ಲು ಇವತ್ತು ತೊಂಬತ್ತು ರೂಪಾಯಿ ಆಗಿದೆ ಮತ್ತು ನಮ್ಮ ಸ್ಯಾಲ್ರೀಸು ನಾಲ್ಕು ವರ್ಷಕ್ಕೊಮ್ಮೆ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನರ ಸ್ಯಾಲ್ರೀಸ್ನ ಜಾಸ್ತಿ ಮಾಡಬೇಕು ಅದು ಕೂಡ ನಮಗೆ ಹೆಚ್ಚುವರಿಯಾಗಿ ನಾಲ್ಕು ವರ್ಷಕ್ಕೊಮ್ಮೆ ಕಡ್ಡಾಯವಾಗಿ ನಾವು ಕೊಡಬೇಕಾಗಿರೋದ್ರಿಂದ ಅನಿವಾರ್ಯವಾಗಿ ಸ್ವಲ್ಪ ದರ ಏರಿಸಿದ್ದೀವಿ ಆಮೇಲೆ ಬಿ ಜೆ ಪಿಯವರ ಏನು ಒಂದು ಅಪಪ್ರಚಾರ ಇದೆ ಶಕ್ತಿಯಿಂದ ಟಿಕೆಟ್ ದರ ಅಂತ ಮನೆಯ ಬಿ ಜೆ ಪಿ ಮುಖಂಡರೆ ಶಕ್ತಿ ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರ ಇರ್ತಕ್ಕಂಥ ಹಣ ಇದುವರೆಗೂ ಕೊಟ್ಟಿರ್ತಕ್ಕಂಥ ಹಣ ಎಂಟು ಸಾವಿರದ ಎಂಟುನೂರು ಕೋಟಿ ದರ ಪರಿಷ್ಕರಣೆಯಿಂದ ನಾವು ಇರ್ತಕ್ಕಂಥದ್ದು ಕೇವಲ ಸಾವಿರದ ಇನ್ನೂರು ಕೋಟಿ ಅಷ್ಟೇ ಆದರೆ ಬಿ ಜೆ ಪಿಯವರು ಶಕ್ತಿ ಕಾರ್ಯಕ್ರಮದ ನಷ್ಟ ಆಗ್ತಾ ಇದೆ ಅದಕ್ಕೆ ಟಿಕೆಟ್ ದರ ಏರಿಸ್ತಾ ಇದ್ದಾರೆ ಅಂಥೇಳಿ ಅಪಪ್ರಚಾರ ಮಾಡ್ತಾಯಿದ್ದಾರೆ ಇಂಥ ಬಿ ಜೆ ಪಿ ಅಂಥ ಎಡಬಿಡಂಗಿ ನಾಯಕರನ್ನ ನಾನಂತೂ ರಾಜಕಾರಣದಲ್ಲಿ ಇಷ್ಟು ವರ್ಷ ನಾನಂತೂ ನೋಡಿಲ್ಲ ಅಂದರೆ ಜನಕ್ಕೆ ಸುಳ್ಳು ಹೇಳಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಇದ್ದಾರೆ ಆಮೇಲೆ ಹೇಳಿ ಕೇಳಿ ಬಿ ಜೆ ಪಿಯವರು ಮನುವಾದಿಗಳು ಮಹಿಳಾ ವಿರೋಧಿಗಳು ಅವ್ರಿಗೆ ಪ್ರಾರಂಭದಿಂದಲೂ ಕೂಡ ಶಕ್ತಿ ಕಾರ್ಯಕ್ರಮ ಮಹಿಳೆಯರು ಉಚಿತವಾಗಿ ಓಡಾಡುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಯಾಕಂದರೆ ಅವ್ರ ಕಾಲದಲ್ಲಿ ಇಂಥ ಕಾರ್ಯಕ್ರಮಗಳೇ ಕೊಡಲಿಲ್ಲ ಈಗ ಅವರು ಈ ಶಕ್ತಿ ಕಾರ್ಯಕ್ರಮ ನಮ್ಮ ತಂದಿದ್ದು ಅವ್ರಿಗೆ ಸಹಿಸ್ಕೊಳೋಕ್ಕಾಗ್ತಿಲ್ಲ ಏನಾದರೂ ಮಾಡಿ ಈ ಶಕ್ತಿ ಕಾರ್ಯಕ್ರಮವನ್ನು ರದ್ದು ಮಾಡಬೇಕು ಅಥವಾ ಈ ಶಕ್ತಿ ಕಾರ್ಯಕ್ರಮದ ಬಗ್ಗೆ ಜನರಲ್ಲಿ ಕೆಟ್ಟ ಅಭಿಪ್ರಾಯ ಮೂಡಿಸ್ಬೇಕು ಅಂತ ಈ ರೀತಿ ಅಪಪ್ರಚಾರ ಇದ್ದಾರೆ ಮತ್ತು ಅವರ ಅಪಪ್ರಚಾರ ಎಲ್ಲ ಮಹಿಳೆಯರಿಗೂ ಕೂಡ ಗೊತ್ತಿದೆ ಬಿ ಜೆ ಪಿಯ ಒಂದು ನಡವಳಿಕೆ ಮತ್ತು ಅವರ ಮಹಿಳಾ ವಿರೋಧಿ ತನ ಮುಂದಕ್ಕೆ ಚುನಾವಣೆಗಳಲ್ಲಿ ಖಂಡಿತ ಇವರಿಗೆ ಮಹಿಳೆಯರು ಯಾರೂ ಕೂಡ ಓಟ್ ಹಾಕೋದಿಲ್ಲ